ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಶಿವಾನಂದ್ ನಿರ್ದೇಶನದ ಕನ್ನಡ ಚಲನಚಿತ್ರ ಸೈಕಿ ಚಿತ್ರೀಕರಣ ಮೈಸೂರಿನ ಸುತ್ತಮುತ್ತ ನಡೆಯುತ್ತಿದ್ದು, ಕುಟುಂಬದ ಸದಸ್ಯರುಗಳ ಜೊತೆ ವೀಕ್ಷಿಸಬಹುದಾದ ಮನರಂಜನೆ ಸಿನಿಮಾವಾಗಿರುತ್ತದೆ ಎಂಬುದಾಗಿ ತಿಳಿಸಿರುತ್ತಾರೆ. ಇದೇ ಸಂದರ್ಭದಲ್ಲಿ ನಿರ್ಮಾಪಕರಾದ ಶಿವಾನಂದ್, ನಟಿ ಸೋನಾಲಿ, ರಿಯಾ ಪಾಟೀಲ್, ದೇವಾ ಮಹೇಶ್, ನೃತ್ಯ ನಿರ್ದೇಶಕರಾದ ರಾಜು ಮೈಸೂರ್, ಛಾಯಾಗ್ರಾಹಕರಾದ ಕೀರ್ತಿ ಮೈಸೂರ್ ಮತ್ತಿತರರು ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಹಂಗೆ ರಿಗಲ್ಸ್, ಹಂಗೆ ರಿಗಲ್ಸ್. Sound cut, sound cut. ಓಕೆನಾ? ಓಕೆ.
ತಾವು ಮೂರು ಜನ ಇಂಟ್ರೊಡ್ಯೂಸ್ ಮಾಡ್ಕೊಳ್ಳಿ, ಇಂಟ್ರೊಡ್ಯೂಸ್ ಮಾಡ್ತಾರೆ. ಸರ್ ಬರ್ಬೇಕಾ? ಹೋಗಲ್ಲಿ ಕ್ಯಾಮ್ರಾ ಫಿಕ್ಸ್ ಮಾಡಿಸಿ ಬಂದ್ರು ಅವರೇ ಡೈರೆಕ್ಟರ್. ಸಿನಿಮಾ ಬಗ್ಗೆ ವಿವರ ನನಗೆ ಹೇಳ್ತೀನಿ, ಗೊತ್ತಿಲ್ಲ.
ಸಾಕಾ?
ಮತ್ತೆ ನಿರ್ಮಾಪಕರು ಸಹ ಆದಂತ ನಮ್ಮ ಕೆ.ಸಿ. ಶಿವಾನಂದ್ ಸರ್ ಇದ್ದಾರೆ. ಜೊತೆಗೆ ಈ ಚಿತ್ರದ ನಾಯಕ ನಟರಾದಂಥ ಮಹೇಶ್ ದೇವ್ ಅವರು ಇದ್ದಾರೆ. ಮತ್ತೆ ಸಿನಿಮಾಟೋಗ್ರಾಫರ್ ಕೀರ್ತಿವರ್ಧನ್ ಅವರು ಇದ್ದಾರೆ. ಕೊರಿಯೋಗ್ರಾಫರು ರಾಜು ಮೈಸೂರು ಅವರು ಇದ್ದಾರೆ. ನಮ್ಮ ಚಿತ್ರದ ನಾಯಕಿಯವರಾದಂಥ ಸೋನಿಯಾ ಸೋನಿಯಾ ಬಿರ್ಜಿ ಅವರಿದ್ದಾರೆ.
ಬಿರ್ಜಿ.
ಮತ್ತು ನಮ್ಮ ಸ್ನೇಹಿತರು, ನನ್ನ ಆತ್ಮೀಯ ಸನ್ಮಿತರಾದ ಜಯರಾಮ್ ಅವರಿದ್ದಾರೆ, ಮಲ್ಲೇಶ್ ಅವರಿದ್ದಾರೆ, ಮತ್ತೆ ಅನು ಅವರಿದ್ದಾರೆ. ಈ ಚಿತ್ರಕ್ಕೆ ಸಂಬಂಧಪಟ್ಟಂತ ಸಮಗ್ರ ವಿವರವನ್ನ ನಮ್ಮ ನಿರ್ದೇಶಕರಾದಂಥ ಕೆ ಶಿವಾನಂದ್ ಅವರು ಹೇಳ್ತಾರೆ. ಧನ್ಯವಾದಗಳು.
ಆತ್ಮೀಯ ಪತ್ರಕರ್ತ ಮಿತ್ರರೇ, ಎಲ್ಲರಿಗೂ ನಮಸ್ಕರಿಸ್ತಾ, ಸೈಕಿ ಅನ್ನೋ ಒಂದು ಈ ಟೈಟಲು, ಸೈಕಿ ಅನ್ನೋದಕ್ಕೆ ಆ್ಯಕ್ಚುಲಿ ಆ ಪದಕ್ಕೆ ಅರ್ಥ ಇಲ್ಲ.
ಒಬ್ಬ ಸೈಕೋ ಅನ್ನೋದಕ್ಕೆ ಅರ್ಥ ಇದೆ, ಸೈಕೋ ಅನ್ನೋದಕ್ಕೆ ಅರ್ಥ ಇದೆ, ಸೈಕಿ ಅನ್ನೋದಕ್ಕೆ ಅರ್ಥ ಇಲ್ಲ. ಈ ಸೈಕೋ ಅನ್ನೋ ಪದನ ಒಬ್ಬ ಆ ವ್ಯಕ್ತಿ ಆ ರೀತಿ ಬಿಹೇವ್ ಮಾಡುವಾಗ ಅವನ್ನ ಕರಿತಾ ಕರಿತಾ ಸೈಕೋ ತರ ಆಡ್ತಾನೆ ಅಂತ ಕರಿತಾ ಕರಿತಾ ಅವನ್ನ ಏ ಸೈಕಿ ಬಾರೋ ಸೈಕಿ ಅಂತ ಅವನು ಕರೆಯ ಒಂದು ಪದವನ್ನ ಬಳಕೆ ಮಾಡಿ ಸೈಕಿ ಅಂತ ಕರೀತಾರೆ. ಅದನ್ನೇ ನಾವು ಟೈಟ್ಲ್ ಆಗಿ ಸೈಕಿ ಅಂತ ಬಳಕೆ ಮಾಡ್ಕೊಂಡಿದ್ದೀವಿ. ಈ ಚಿತ್ರದಲ್ಲಿ ನಮ್ಮ ದೇಶದ ಸಂಸ್ಕೃತಿ ಎಷ್ಟರ ಮಟ್ಟಕ್ಕಿದೆ ಅಂತಂದ್ರೆ, ಒಂದು ಹೆಣ್ಣು ಅಂದ್ರೆ ಅಗಾಧವಾದಂತ ಒಂದು ಗೌರವವನ್ನ ಕೊಡ್ತಕ್ಕಂಥದ್ದು ನಮ್ಮ ಸಂಸ್ಕೃತಿ. ಅಷ್ಟೇ ಆ ಹೆಣ್ಣಿನ ಮನಸ್ಥಿತಿ ಮತ್ತು ಪರಿಸ್ಥಿತಿಯನ್ನ ಅನುಸರಿಸಿ ನಾವು ಗಂಡಸು ಅನ್ನೋರು ನಡ್ಕೊಂಡು ಹೋಗ್ಬೇಕೆ ಹೊರತು ಒಂದು ಸ್ವಲ್ಪ ಎಲ್ಲಾರು ವ್ಯತ್ಯಾಸ ಆದ್ರೆ ಇಡೀ ಅವನ ಜೀವನ ಅಸ್ತವ್ಯಸ್ತ ಆಗುತ್ತೆ ಅನ್ನ ಅಂತ ಒಂದು ವಿಚಾರ ಈ ಚಿತ್ರದಲ್ಲಿ ಅಡಗಿದೆ. ಇದರಲ್ಲಿ ಸಾಕಷ್ಟು ರೀತಿನಲ್ಲಿ ವಿಚಾರಗಳು ತಿಳ್ಕೊಳ್ಳೋಂಥದ್ದು, ಒಂದು ಹೆಣ್ಣಿನ ಜೊತೆ ನಾವು ವರ್ತಿಸುವಾಗ ಯಾವ ರೀತಿ ಇರಬೇಕು, ಹೆಣ್ಣು ಯಾವ ರೀತಿ ಒಂದು ಗಂಡಿಗೆ ಬೆಂಬಲವಾಗಿರ್ತಾಳೆ, ಅವಳೇ ಬೆನ್ನೆಲುಬು ಅಂತಕ್ಕಂಥದ್ದು ಏನು ಅಂತಕ್ಕಂಥ ಸಾಕಷ್ಟು ವಿಚಾರಗಳು ಈ ಚಿತ್ರದಲ್ಲಿ ಅಡಗಿದೆ. ಇಷ್ಟನ್ನ ಹೇಳಕ್ಕೆ ನಾನು ಈ ಚಿತ್ರದಲ್ಲಿ ಬಯಸ್ತಾ, ನಾನೊಬ್ಬ ನಿರ್ದೇಶಕನಾಗಿ ಈ ಚಿತ್ರವನ್ನು ಆದಷ್ಟು ಪ್ರೇಕ್ಷಕರಿಗೆ ಒಂದು ಮೆಸೇಜು ಜೊತೆಗೆ ಒಂದು ಎಂಟರ್ಟೈನ್ಮೆಂಟ್ ಕೊಡೋ ಅಂತ ಒಂದು ದಾರಿಯಲ್ಲಿ ನಾನು ಆದಷ್ಟು ಮಟ್ಟಕ್ಕೆ ಚಿತ್ರವನ್ನು ಯಶಸ್ವಿಯಾಗಿ ಪೂರ್ಣ ಮಾಡೋಕ್ಕೆ ಪ್ರಯತ್ನ ನಡೆಸ್ತಾ ಇದ್ದೀನಿ. ತಾರಾಂಗಣದಲ್ಲಿ ಮಹೇಶ್ ದೇವು ಮುಖ್ಯ ನಟರಾಗಿದ್ದಾರೆ. ಮತ್ತೆ ಹೊಸಬರು ಚಿತ್ರ ನಟಿಯಾಗಿ ಇದ್ದಾರೆ. ಮತ್ತೆ ಪ್ರಿಯಾ ಪಾಟೀಲ್, ರಚಿತಾ ರಾವ್, ನಂದಿತಾ ರಾವ್, ಮತ್ತೆ ನಮ್ಮ DOP Keerthivardhan, ನಮ್ಮ ಮುಖ್ಯವಾಗಿ choreographer Raju master, dance master, ಮತ್ತೆ ನಮ್ಮ ಡ್ಯಾನ್ಸ್ ಎಕ್ಸ್ಪರ್ಟ್ ಸೋನಿಯಾ ಮಿರ್ಜಾ ಇವರು, ಹಿಂಗೆ ಒಂದಷ್ಟು ತಾರಾಂಗಣದಲ್ಲಿ ಹೆಚ್ಚು ಹೊಸಬರನ್ನೇ ಹಾಕೊಂಡಿದ್ದೀವಿ. ಕಾರಣ ಅಂದ್ರೆ ಹೊಸಬರಿಗೆ ಆದಷ್ಟು ಅವಕಾಶಗಳು ಸಿಗಬೇಕು ಅಂತಕ್ಕಂಥದ್ದು. ಕಲೆ ಎಲ್ಲೂ ಮರುಗೋಗ್ಬಾರ್ದು, ಎಲ್ಲೂ ಚೂಟ್ ಹೋಗ್ಬಾರ್ದು. ಕೆಲವರಿಗೆ ಕಲೆ ಸಾಕಷ್ಟು ಇರುತ್ತೆ, ಅವ್ರಿಗೆಲ್ಲೂ ಕೂಡ ಪ್ಲಾಟ್ಫಾರ್ಮ್ ಸಿಕ್ಕಿರಲ್ಲ. ಹಾಗಾಗಿ ನನ್ನ ಪ್ರತಿ ಚಿತ್ರದಲ್ಲೂ ಕೂಡ ನಾನು ಆದಷ್ಟು ಮಟ್ಟಿಗೆ ಹೊಸಬರಿಗೆ ಅವಕಾಶ ಕೊಡ್ತಕ್ಕಂಥದ್ದೇ ನನ್ನ ಒಂದು ಆಯ್ಕೆ. ಈ ರೀತಿನಲ್ಲಿ ನಾನು ಒಂದು ತಾರಾಂಗಣವನ್ನ ಸೆಟ್ ಮಾಡ್ಕೊಂಡಿದ್ದೀನಿ. ಇವಾಗ ನಡೀತಕ್ಕಂಥದ್ದು ಕನ್ನಡ ಒಂದೇನೆ, ನಂತರದಲ್ಲಿ ಡಬ್ಬಿಂಗ್ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಶೂಟಿಂಗ್ ಯಾವ್ಯಾವ ಭಾಗ?
ಹೆಚ್ಚು ಭಾಗ ಮೈಸೂರು, ಮೈಸೂರಿನ ನರಸೀಪುರ, ಅಕ್ಕಪಕ್ಕ ಕೋಟೆ, ಈ ಮೈಸೂರಿನ ಸಿಟಿ ಇಲ್ಲಿಲೇನೆ ಮಾಡ್ಕೊಂಡಿದ್ದೀವಿ. ಹೊರಭಾಗದಲ್ಲಿ ಒಂದಷ್ಟು ಚಿತ್ರೀಕರಣ ಇದೆ, ಅದನ್ನ ಇನ್ನೂ ಪ್ಲಾನ್ ಮಾಡಿಲ್ಲ.
ಯಾವಾಗ?
ಆರಂಭ ಆಗಿ ಸುಮಾರು ಒಂದು ಒಂದು ವರ್ಷ ಹತ್ರ ಆಗಿದೆ. ಇನ್ನೊಂದು 20 ಡೇಸ್ ಮ್ಯಾಕ್ಸಿಮಮ್, ಒಂದು ತಿಂಗಳಲ್ಲಿ ನಾವು ಮುಗಿಸ್ತೀವಿ ಅದು. ಶೀರ್ಷಿಕೆ ಆಯ್ಕೆ ಮಾಡ್ಕೊಳ್ಳೋದು ನನಗೆ ಆ ಪದಕ್ಕೆ ಅರ್ಥನೇ ಇಲ್ಲದೆ ಇರುವಾಗ ಆಯ್ಕೆ ಮಾಡ್ಕೊಳ್ಳೋದು ಸೂಕ್ತ ಅಂತ ಅನಿಸ್ದೇ ಇದ್ರೂ ಕೂಡ ಅದನ್ನ ಈ ಚಿತ್ರಕ್ಕೆ ಈ ಒಂದು ಅವನ ಆ ವ್ಯಕ್ತಿಯನ್ನ ಕರೆಯುವಂತ ಪದಕ್ಕೆ ಸೂಕ್ತ ಅಂತ ಅನಿಸ್ತು. ನಾನು ಅದನ್ನ ಆಯ್ಕೆ ಮಾಡ್ತೀನಿ. ಕತೆ ಸ್ವಂತ ಒಂದು. ಖಂಡಿತವಾಗ್ಲೂ ಒಬ್ಬ ವ್ಯಕ್ತಿ ತಾನು ವಿದ್ಯಾಭ್ಯಾಸ ಮುಗಿಸಿದ ನಂತರ ಅವನ ಮುಂದಿನ ಆಯ್ಕೆ ನನ್ನ ದುಡಿಮೆ, ನನ್ನ ಜೀವನ ನಾನು ಕಟ್ಕೋಬೇಕು ಅಂತಕ್ಕಂಥ ಒಂದು ದಾರಿನಲ್ಲಿ ಎಲ್ಲೂ ಎಡವಬಾರದು ಅನ್ನೋದಕ್ಕೆ ನಿರ್ದಿಷ್ಟವಾದಂತ ಒಂದು ಸಂದೇಶ ಇದೆ ಖಂಡಿತ. ಮಂಜು ಕವಿ ಮಾಡ್ತಾ ಇದ್ದಾರೆ. ಹಾಗೆ ಅದೇ DOP ನಮ್ಮ ಕೀರ್ತಿವರ್ಧನ್ ಅವರಿದ್ದಾರೆ, ನಮ್ಮ ಡ್ಯಾನ್ಸ್ ಮಾಸ್ಟರು ರಾಜು ಅವರಿದ್ದಾರೆ. ಹೀಗೆ ಎಲ್ಲ ಆದಷ್ಟು ನಮ್ಮ ಮೈಸೂರಿನವರನ್ನೇ ಕೂಡ ನಾವು.
ನಿರ್ಮಾಪಕರು ಕೂಡ ಮೈಸೂರು.
ಎಸ್, ನಿರ್ಮಾಪಕರು ಕೂಡ ಮೈಸೂರವರೇ. ಶಿವಪ್ರಸಾದ್ ಅವರು ನಾವು ಒಟ್ಟಿಗೆ ನಿರ್ಮಾಪಕರು ನಾನು ಅಂತ ಹೇಳಲಿಕ್ಕಿಂತ ನಾವಿಬ್ರು ಒಟ್ಟಿಗೆ ಸೇರ್ ಮಾಡ್ತಾ ಇದೀವಿ ಸರ್. ನಾವು ಬಡ್ಜೆಟ್ ಒಂದು ಮಟ್ಟದಲ್ಲಿ ಇವಾಗ ಆಗಿರ್ತಕ್ಕಂಥದ್ದನ್ನ ಹೇಳ್ಬೋದು. ಮುಂದೆ ಇನ್ನು ಪೋಸ್ಟ್ ಪ್ರೊಡಕ್ಷನ್ ಅದು ಇದು ಎಲ್ಲ ನಾವು ಎಷ್ಟಾಗುತ್ತೆ ಅಂತ ಹೇಳ್ಕೊಳಕ್ ಆಗ್ತಾ ಇಲ್ಲ. ಆ ದೃಷ್ಟಿಯಿಂದ ಬಡ್ಜೆಟ್ ಇವಾಗ ನಾನು ರಿವೀಲ್ ಮಾಡಕ್ ಆಗ್ತಾ ಇಲ್ಲ. ಇದ್ರೂ ಕೂಡ ಸೀಲಿಂಗು ಪೋಸ್ಟ್ ಪ್ರೊಡಕ್ಷನ್ ಅಲ್ಲಿ ವ್ಯತ್ಯಾಸಗಳು ತುಂಬಾ ಬರ್ತದೆ. ನಾನು ಚೆನ್ನೈಲಿ ಹೋಗಿ ಪೋಸ್ಟ್ ಪ್ರೊಡಕ್ಷನ್ ಮಾಡ್ತೀನಿ ಅಂತಂದಾಗ ಇಲ್ಲಿ 10 ರೂಪಾಯಿ ಆಗಂತದ್ದು ಅಲ್ಲಿ 20 ಆಗ್ಬೋದು, 30 ಆಗ್ಬೋದು. ಸೊ ಇಲ್ಲಿ ಮಾಡ್ತಕ್ಕಂಥದ್ದು ಸ್ವಲ್ಪ ಕಡಿಮೆ ಆಗೋದು. ಇದನ್ನ ತೀರ್ಮಾನ ಮಾಡಿಲ್ಲ. ಹಾಗಾಗಿ ಒಂದು ಬಡ್ಜೆಟ್ ನ ಕೊಡ್ತಕ್ಕಂಥದ್ದು ಸೂಕ್ತ ಅಲ್ಲ ಅಂತ ನಂಗೆ ಅನಿಸ್ತಾ ಇದೆ. ನಂದು ಮೂರನೇ ನಿರ್ದೇಶನ. ವ್ಯತ್ಯಾಸ ಅಂತಂದ್ರೆ ಹಿಂದೆ ಸ್ವಲ್ಪ ನನಗೆ ಅನುಭವ ಕಡಿಮೆ ಇತ್ತು. ಚಿತ್ರೀಕರಣ ಮಾಡಿದೆ, ನಿರ್ದೇಶನ ಮಾಡಿದೆ, ಸಕ್ಸಸ್ ಯಶಸ್ವಿಯಾಗಿ ಅಷ್ಟೊಂದು ಕಾಣಿಸ್ಲಿಲ್ಲ. ಇದರಲ್ಲಿ ನಾನು ಯಶಸ್ವಿಯಾಗಿ ನಾವು ಹೊರಬರ್ತೀನಿ ಅಂತಕ್ಕಂಥ ನಂಬಿಕೆ ಇದೆ ನನಗೆ.
Name is Sonia Birje. I am from Bombay, Mumbai, and my background is from Bollywood, and I've done some Bollywood movies. I had a movie released in Bollywood last year called Tipsy, directed by Deepak Tijori. And before that, I've done Telugu movies. And I'm a DJ. I perform all over, pan India and abroad regularly. And I feel I'm very lucky because I'm a part of this amazing movie. It's called Psyche, and the song is super special, the one I have shot. It has been shot fabulously, and the product is going to look great. The song sounds great. So I'm super happy to be a part of this team, and all my wishes that the movie does super well and it becomes a super blockbuster hit.
ಯಶಸ್ವಿ ಮಾಡಿ ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ತೀನಿ.